Hi friends, welcome back to Maitri's Cooking and Creations. ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ಕೊಂಡು ಹೊರಟಿದ್ದೀನಿ ಅಂತ. ಏನು ಹೋಗ್ತಾ ಇದ್ದೀನಿ, ಇವತ್ತು ಏನು ಸ್ಪೆಷಲ್ ಇದೆ ಅನ್ನೋದನ್ನು ಕೂಡ ನಾನು ಮುಂದೆ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಬರ್ತೀರಾ ನನ್ನ ಜೊತೆಗೆ, ಹೋಗೋಣವಾ?
ನಾವೆಲ್ಲ ಗೆಳತಿಯರು ರೆಡಿ ಹಾಕ್ಕೊಂಡು ಹೋಗಿದ್ದು ಸುವರ್ಣ ಸ್ಟುಡಿಯೋಕ್ಕೆ. ಸುವರ್ಣ ಸ್ಟುಡಿಯೋದಲ್ಲಿ ನಮಗೆ ಇವತ್ತು ಸಿಹಿ ಕಹಿ ಚಂದ್ರು ಅವರ ಕೈ ಅಡುಗೆಯನ್ನು ಸವಿಯುವಂತಹ ಭಾಗ್ಯ ಸಿಕ್ಕಿತ್ತು. ಅದಕ್ಕೋಸ್ಕರ ನಾವೆಲ್ಲರೂ ಹೋಗಿದ್ವಿ. ನಮಗಲ್ಲಿ ಹೋದ ತಕ್ಷಣ ಮೇಕಪ್ ಕೂಡ ಮಾಡ್ತಾರೆ. ನಾವು ಬೇಡ ಅಂದ್ರೂ ಕೇಳಲ್ಲ. ಅಲ್ಲಿ ಕ್ಯಾಮ್ರಾದ ಮುಂದೆ ಚೆನ್ನಾಗಿ ಕಾಣಿಸ್ಬೇಕು ಮತ್ತು ಆ ಕ್ಯಾಮ್ರಾ ಲೈಟಿಗೆ ಸರಿ ಹೋಗಬೇಕು ಅಂದ್ಕೊಂಡು ಆ ಕ್ಯಾಮ್ರಾ ಲೈಟಿಗೆ ಸರಿ ಹೋಗುವಂಥ ಮೇಕಪ್ಪನ್ನು ಅಲ್ಲಿರೋರೇ ಮಾಡ್ತಾರೆ ನಮಗೆ. ಇವರ ಹೆಸರು ಮಮತಕ್ಕ ಅಂತ. ಇವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ. ಇವರು ತುಂಬ ಚೆನ್ನಾಗಿ ಮೇಕಪ್ಪನ್ನು ಮಾಡ್ತಾರೆ. ಪಟ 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 ಅಂತ ಎರಡು ನಿಮಿಷಕ್ಕೆ ಒಬ್ಬೊಬ್ಬರಿಗೆ ಮಾಡಿಬಿಡ್ತಾರೆ. ಎಲ್ಲರಿಗೂ ಅವರು ಮೇಕಪ್ಪನ್ನು ಕೂಡ ಮಾಡಿದರು. ಹಾಗೆ ಇದಾದ ನಂತರ ಒಂದೊಂದೇ ಎಪಿಸೋಡನ್ನು ಮಾಡ್ತಾರೆ. ಅದು ಸಿಹಿ ಕಹಿ ಚಂದ್ರು ಅವರು ತುಂಬಾ ಚೆನ್ನಾಗಿ ಅಡುಗೆಯನ್ನು ಮಾಡ್ತಾರೆ. ಅವ್ರ ಅಡುಗೆಯ ರುಚಿಯ ಸವಿಯೋದೇ ಒಂದು ಭಾಗ್ಯ ಅಂತ ಹೇಳ್ಬೋದು. ಯಾಕೆಂದರೆ ನಾವು ನಾರ್ಮಲಾಗಿ ನಾವು ಟಿ ವಿನಲ್ಲಿ ನೋಡಿದಾಗ ನಮಗೆ ಅಡುಗೆಯ ರುಚಿ ಗೊತ್ತಾಗಲ್ಲ ಅಲ್ವಾ, ನಮಗೆ ಯಾವ ರೀತಿ ಇತ್ತು ಅಡುಗೆ ಅಂತ ಗೊತ್ತಾಗೋದೇ ಇಲ್ಲ. ಬಟ್ ನಾವಲ್ಲಿ ಇವತ್ತು ಆ ಟೇಸ್ಟ್ ಮಾಡಿದಾಗ ನಮಗೆ ತುಂಬಾ ಖುಷಿ ಕೂಡ ಆಯಿತು. ನಮಗೂ ಈ ಥರ ಅಡುಗೆ ಸವಿಯೋ ಭಾಗ್ಯ ಸಿಕ್ತಲ್ಲ ಅಂತ. ಎರಡು ಮೂರು ತರಹದ ಅಡುಗೆಯನ್ನು ನಾವು ಟೇಸ್ಟ್ ಮಾಡಿದ್ವಿ. ಹಾಗೆ ಇವತ್ತಲ್ಲಿ ಒಬ್ಬರದ್ದು ಬರ್ತಡೇ ಕೂಡ ಇತ್ತು. ಅಲ್ಲಿ ನಾವು ನೋಡ್ತೀವಲ್ವ, ಕ್ಯಾಮ್ರಾ ಮುಂದೆ ನಮ್ಗೆ ಕಾಣೋದು ಸಿಹಿ ಕಹಿ ಚಂದ್ರು ಸರ್ ಅಷ್ಟೇ. ಆದರೆ ಕ್ಯಾಮ್ರಾದ ಹಿಂದೆ ಎಷ್ಟೊಂದು ಜನರ ಶ್ರಮ ಇರುತ್ತೆ ಅಂತ ಇವತ್ತು ನಿಮಗೆ ಎಲ್ಲರನ್ನೂ ನಾನು ತೋರಿಸ್ತಾ ಇದ್ದೀನಿ. Happy birthday to you, happy birthday, happy birthday to you. May God bless you, may God bless you. ಮೌನವು ಚೆನ್ನ, ಮಾತಲು ಚೆನ್ನ, ನಗುವಾಗ ನೀನಿನ್ನು ಚೆನ್ನ, ನೋಡಲು ಚೆನ್ನ, ಕಾಡಲು ಚೆನ್ನ, ನಿನಗಿಂತ ಯಾರಿಲ್ಲ ಚಿನ್ನ. ಆ ಸೆಟ್ಟಲ್ಲೇ ಒಂದು ರೀಲ್ಸ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಸಿಹಿ ಕಹಿ ಚಂದ್ರವ್ರ ಹತ್ರ ಕೇಳಿದಾಗ ತುಂಬ ಖುಷಿಯಿಂದ ನಮ್ಮ ಜೊತೆ ರೀಲ್ಸ್ ಮಾಡೋದಕ್ಕೆ ಒಪ್ಕೊಂಡ್ರು. ಅದು ಒಂದು ನಮ್ಗೆ ಅವಕಾಶ ಸಿಕ್ತು. ಅದನ್ನು ಕೂಡ ತುಂಬಾ ಖುಷಿಯಾಯಿತು. ಒಂದೇ ಒಂದು ನಿಮಿಷಕ್ಕೆ ಅವರು ಎಷ್ಟು ಬೇಗ ರೀಲ್ಸನ್ನು ಮಾಡಿದರು ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಇವತ್ತು ಸೆಟ್ಟಲ್ಲಿ ಅಲ್ಲಿ ಅಲ್ಲೇ ಕೆಲಸ ಮಾಡುವಂಥ ಒಬ್ಬರ ಬರ್ತಡೇ ಕೂಡ ಇತ್ತು. ಅದನ್ನು ಕೂಡ ಸೆಲೆಬ್ರೇಟ್ ಮಾಡಿದರು. ನಮಗೂ ಕೂಡ ಆ ಬರ್ತಡೇನಲ್ಲಿ ಪಾಲ್ಗೊಳ್ಳೋದು, ವಿಶ್ ಮಾಡೋದು ಕೂಡ ಅವಕಾಶ ಸಿಕ್ತು. ಹಾಗೆ ಈ ಕ್ಯಾಮ್ರಾದ ಹಿಂದೆ ನಾನು ಹೇಳಿದೆ ಅಲ್ವಾ, ತುಂಬ ಜನರ ಸಹಕಾರ ಇರುತ್ತೆ, ಶ್ರಮ ಇರುತ್ತೆ ಅಂತ. ಅವರೆಲ್ಲರನ್ನೂ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಎಲ್ಲರನ್ನೂ ತೋರಿಸೋದಕ್ಕಾಗಿಲ್ಲ, ಯಾಕೆಂದರೆ ಕೆಲವೊಬ್ಬರು ಇಲ್ಲಾಗಿತ್ತು, ಮತ್ತು ಕೆಲವೊಬ್ಬರು ಕ್ಯಾಮ್ರಾ ಮುಂದೆ ಬರೋದಕ್ಕೇ ಒಪ್ಕೊಂಡಿಲ್ಲ. ನಾವೆಲ್ಲ ಕ್ಯಾಮ್ರಾದ ಹಿಂದೆ ಕೆಲಸ ಮಾಡೋರು, ನಾವು ಬರಲ್ಲ ಅಂತ ಅಂದ್ಕೊಂಡು ಕೆಲವೊಬ್ಬರು ಮುಖನೇ ತೋರಿಸಿಲ್ಲ. ಆದ್ರೂ ಕೂಡ ನಾನು ಸಾಧ್ಯವಾದಷ್ಟು ಎಲ್ಲರನ್ನೂ ಕವರ್ ಮಾಡೋದಕ್ಕೆ ಇಷ್ಟಪಟ್ಟೆ.
ಹಾಗೆ ಅಲ್ಲಿ ಎಡಿಟಿಂಗ್ ಕೂಡ ತುಂಬ ಕೆಲಸ ಇರುತ್ತೆ. ಒಂದು ಶೂಟಿಂಗ್ ಮಾಡ್ತಾರಲ್ಲ, ಆ ಶೂಟಿಂಗನ್ನು ಎಷ್ಟೊಂದು ಎಡಿಟಿಂಗ್ ಮಾಡುವಂಥ ಕೆಲಸ ಇರುತ್ತೆ. ಅದು ಆ ಜಾಗವನ್ನು ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೀನಿ, ಯಾವ ಜಾಗದಲ್ಲಿ ಎಡಿಟಿಂಗ್ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ನಮಗೆಲ್ಲ ಅನಿಸುತ್ತೆ ಅಲ್ವಾ, ಓ ಒಂದು ಎಪಿಸೋಡ್ ಆರಾಮಾಗಿ ಮಾಡ್ತಾರೆ, ಇಷ್ಟೇನ ಒಂದು ಇಪ್ಪತ್ತು ನಿಮಿಷಕ್ಕಾಗತ್ತೆ ಅಂತ. ಬಟ್ ಒಂದು ಇಪ್ಪತ್ತು ನಿಮಿಷದ ಎಪಿಸೋಡಿಗೆ ಎಷ್ಟೊಂದು ಕೆಲಸ ಇರುತ್ತೆ ಗೊತ್ತಾ, ಎಷ್ಟೊಂದು ಶ್ರಮ ಇರುತ್ತೆ. ಮೂರು ಮೂರು ಕ್ಯಾಮ್ರಾದಲ್ಲಿ ಎಲ್ಲವನ್ನು ಕವರ್ ಮಾಡ್ತಾ ಇರ್ತಾರೆ. ಒಂದು ಕ್ಯಾಮ್ರಾದಲ್ಲಿ ಸಿಹಿ ಕಹಿ ಚಂದ್ರು ಅವರನ್ನು ಕವರ್ ಮಾಡ್ತಾರೆ, ಮತ್ತೊಂದು ಕ್ಯಾಮ್ರಾದಲ್ಲಿ ಅವ್ರ ಪಕ್ಕ ಯಾರೋ ಗೆಸ್ಟ್ ಹೋಗಿರ್ತಾರಲ್ಲ ಅವರನ್ನು ಕವರ್ ಮಾಡ್ತಾರೆ, ಮತ್ತೊಂದು ಕ್ಯಾಮ್ರಾದಲ್ಲಿ ಅವ್ರು ಮಾಡುತ್ತಿರುವಂಥ ಅಡುಗೆಯನ್ನು ಕವರ್ ಮಾಡ್ತಾರೆ. ಈ ತರಹ ಎಲ್ಲ ಕ್ಯಾಮ್ರಾನು ಒಟ್ಟೊಟ್ಟಿಗೆ ಕೆಲಸ ಮಾಡೋದಾಗತ್ತೆ. ಒಂದು ಕ್ಯಾಮ್ರಾದಲ್ಲಿ ಕೆಲಸ ಸರಿಯಾಗಿಲ್ಲ ಅಂದ್ರೂ ಪೂರ್ತಿ ಹೊಸದಾಗಿ ಮಾಡುವಂತಹ ಕೆಲಸ ಆಗುತ್ತೆ. ಮತ್ತೊಂದು ಏನಂದರೆ ಸುವರ್ಣ ಚಾನಲ್ನವರು ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ. ಎಷ್ಟೊಂದು ಚೆನ್ನಾಗಿ ನಮ್ಮನ್ನು ಅಲ್ಲಿ ನಾವಲ್ಲಿ ಹೋಗ್ತೀವಲ್ವ, ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ಬಿಹೇವ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ ಆ ಸೆಟ್ಟಿಗೆ ಹೋದರೆ. ಹೀಗೆ ನಿಮಗೆ ಈ ತರಹ ಎಲ್ಲ ನೀವು ನೋಡಿರಲ್ಲಲ್ವ, ಟಿ ವಿನಲ್ಲಷ್ಟೇ ನೋಡಿರ್ತೀರ. ಅದಕ್ಕೋಸ್ಕರ ನಿಮಗೋಸ್ಕರ ನಾನು ಇದೆಲ್ಲ ವಿಡಿಯೋ ಮಾಡ್ಕೊಂಡು ಬಂದೆ. ಬನ್ನಿ, ಅಲ್ಲಿ ಊಟನೂ ಕೂಡ ಯಾವ ರೀತಿ ಇರುತ್ತೆ.
ನಿಮ್ಮ ಹೆಸರು ಮೇಡಮ್? ಪುಟ್ಟಮ್ಮ.
ಕಿಸಮ್ಮ ಕಿಸಮ್ಮ ಅಲ್ಲಿ.
ನಿಮ್ಮ ಹೆಸರು ಸರ್ ಹೇಳಿ? ಕ್ಯಾಮ್ರಾಮನ್ ಅಲ್ವಾ? ಮೇನು ಎಲ್ಲರನ್ನೂ ನೋಡೋದಕ್ಕೆ ಸುಂದರವಾಗಿ ಮಾಡೋರು ಮಮತಕ್ಕ. ಅಲ್ಲ, ಹೆಸರು ಹೇಳ್ತಾ ಹೋಗಿ ನಿಮ್ದೆಲ್ಲ. ಸ್ವಾಮಿ. ಸರ್ ನಿಮ್ಮ ಹೆಸರು? ದಿನೇಶ್. ಗಿರೀಶ್. ನಿಮ್ಮ ಹೆಸರು ಹೇಳಿ. ಇವತ್ತು ಇವತ್ತು ಇವರದೇ ಬರ್ತಡೇ ಆಗಿರೋದು. ಹೋಗ್ತೀನಿ ಮೇಡಮ್. ಇವರದ್ದಾಗಿಲ್ಲ. ನಿಮ್ಮ ಹೆಸರು ಹೇಳಿ ಸರ್.
ಬೇಡ ಬಿಡಿ, ನಮ್ದೇನ್ ಬೇಡ.
ಯಾಕೆ?
ನರಸಿಂಹಸ್ವಾಮಿ ಅಂತ ಅವ್ರ ಹೆಸರು.
ನಿಮ್ದೆಲ್ಲ ಹೆಸರು ಹೇಳಿ. ಹಾ, ನಿಮ್ಮದು?
ಶ್ರೀಕಾಂತ್. ಜಾನ್ಸನ್.
ಜಾನ್ಸನ್.
ಉಮೇಶ್.
ಉಮೇಶ್ ಅಂತ. ನಿಮ್ಮದು? ಅವರು ನಿಮ್ದು ಹೇಳಿಲ್ಲ, ಹೇಳಿ ಅದಕ್ಕೆ.
ಪ್ರಸಾದ್. ಅವರು ಸೆಟ್ ಅವರು ಮೇನ್ ಅವರು ಪ್ರಸಾದ್.
ಎಲ್ಲರೂ ಮೇನೇ ಅಲ್ವಾ ಇಲ್ಲಿ? ಯಾಕೆಂದ್ರೆ ನೀವು ಎಲ್ಲರೂ ಸೇರಿಕೊಂಡು ಎಲ್ಲ ಕಷ್ಟಪಡೋದಕ್ಕೆ ಅಲ್ವಾ ಒಂದು ಒಂದು ಒಳ್ಳೊಳ್ಳೆ ಎಪಿಸೋಡ್ ಬರೋದು ಏ ಅಲ್ವಾ? ಎಲ್ಲರದ್ದು ಅಷ್ಟೇ ಶ್ರಮ ಇರುತ್ತೆ. Thank you.
ಇವಾಗ ಇವರನ್ನೆಲ್ಲ ನೋಡಿದ್ರಲ್ವ, ಬನ್ನಿ ಇವಾಗ ಎಡಿಟಿಂಗ್ ಮಾಡುವಂಥ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದೆ.
ಸರ್. ಹ್ಮ್
ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ.
ಏನಿಲ್ಲ ಸರ್, ನಿಮ್ಮನ್ನೆಲ್ಲ ತೋರಿಸೋಣ ಅಂತ. ನಾವು ಒಂದೇ ಬರ್ತೀವಲ್ವ ಟಿ ವಿನಲ್ಲಿ, ನೀವು ಬರಬೇಕಲ್ವ ಸರ್, ಅದಕ್ಕೋಸ್ಕರ.
ಇವಾಗ ನಮ್ಮದೆಲ್ಲ ಮುಗೀತು ಶೂಟಿಂಗು, ವಾಪಸ್ ಹೊರಟಿದ್ವಿ. ಇವಾಗ ಮತ್ತೆ ಇನ್ನೊಂದು ಶೂಟಿಂಗಿಗೆ ಅಂತ ಬೇರೆ ಫ್ರೆಂಡ್ಸ್ ಎಲ್ಲ ಬಂದರು, ಅವ್ರ ಜೊತೆನೂ ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಂಡು ಬಂದ್ವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.